ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ತಮ್ಮನೇಲಿ ನೋಡೇ ಗೊತ್ತಾಗಿರಬೇಕು, ಹೆಣ್ಮಕ್ಳು ಗರ್ಭ ನಿಲ್ಲುವಂಥ ಟೈಮಲ್ಲಿ ಹೊಟ್ಟೆ ನೋವು ಬರ್ತಾ ಇರುತ್ತೆ. ಹೌದು, ಈಗ ಸಾಮಾನ್ಯವಾಗಿ ನನಗೆ ದೊಡ್ಡ ಮಗಳು ಹಾಗೆ ಎರಡನೇವಳು ಹಾಗೆ ಮೂರನೇ ಪಾಪುಗೂ ಕೂಡ ಕಂಪಲ್ಸರಿಯಾಗಿ ಹೊಟ್ಟೆ ನೋವು ಬರ್ತಾಯಿತ್ತು. ಯಾವ ರೀತಿ ಬರ್ತಾಯಿತ್ತು ಅಂದರೆ, ನಾನು ಬಿದ್ದು ನೆಲದಲ್ಲೆಲ್ಲ ಬಿದ್ದು ಒದ್ಲಾಡಿರೋಷ್ಟು ಹೊಟ್ಟೆ ನೋವು ಬರ್ತಾಯಿತ್ತು. ಅಷ್ಟು ಹೊಟ್ಟೆ ನೋವನ್ನ ನಾನು ತಡ್ಕೊಂಡಿದ್ದೆ ಅಂತ ಅಂದರೆ ನಂಗೆ ನಿಜ ನಂಬೋಕ್ಕೆ ಆಗಲ್ಲ. ಅಷ್ಟು ಹೊಟ್ಟೆ ನೋವು ಬರ್ತಾಯಿತ್ತು. ನಾನು ರೋಡಲ್ಲೆಲ್ಲ ಬಿದ್ದು ಒದ್ಲಾಡಿರೋ ಅಂಥ ಪರಿಸ್ಥಿತಿನೂ ಕೂಡ ಬಂದಿದ್ದೆ. ಅಷ್ಟು ಹೊಟ್ಟೆ ನೋವಿರೋದು. ಅವಾಗೆಲ್ಲ ನಮಗೆ ಬುದ್ಧಿ ಹಾಗೆ ಮನೆ ಮದ್ದುಗಳನ್ನ ಕೂಡ ಏನು ಮಾಡ್ಕೊಳಕ್ಕಾಗದೇ ಇರೋ ಕಾರಣ ನಮಗೆ ಏನು ಕೂಡ ನಮಗೆ ಗೊತ್ತಾಗ್ತಾ ಇರಲಿಲ್ಲ. ಈಗಿನ ಇದರಲ್ಲಿ ಎಲ್ಲನೂ ನಿಮಗೆ ವಿಡಿಯೋಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಸಿಗ್ತಾ ಇರ್ತವೆ. ಹಾಗಾಗಿ ನಿಮಗೆ ಒಂದು ಯೂಸ್ ಆಗುವಂಥ, ಗರ್ಭ ನಿಲ್ಲೋ ಅಂಥ ಟೈಮಲ್ಲಿ ಸಾಮಾನ್ಯವಾಗಿ ಅರ್ಧಕ್ಕರ್ಧ ಹೆಣ್ಮಕ್ಳಲ್ಲಿ ಈ ರೀತಿ ಹೊಟ್ಟೆ ನೋವುಗಳು ಕಾಣಿಸ್ಕೊಳ್ಳುತ್ತೆ. ಇದನ್ನು ನೀವು ಯಾವ ರೀತಿ ಸರಿ ಮಾಡ್ಕೋಬೋದು, ಹಾಗೆ ಮನೆಯಲ್ಲಿ ಯಾವ ರೀತಿ ನಿಮಗೆ ಮನೆಯಲ್ಲಿ ಇರೋ ಅಂಥದ್ದನ್ನ ಬಳಸ್ಕೊಂಡು ನೀವು ಹೊಟ್ಟೆ ನೋವನ್ನ ಯಾವ ರೀತಿ ಸರಿ ಮಾಡ್ಕೋಬೋದು ಅಂತ ಹೇಳ್ತೀನಿ. ನಾವು ಅವಾಗೆಲ್ಲ ಗೊತ್ತಾಗ್ತಾ ಇರಲಿಲ್ಲ, ಹಾಸ್ಪಿಟ್ಲಿಗೆಲ್ಲ ಹೋಗಿ ಮೆಡಿಸನ್ಸ್ ಎಲ್ಲ ಕೊಡೋರು. ಎಷ್ಟು ಮೆಡಿಸನ್ ತೊಗೊಂಡ್ರು ನಮಗೆ ಹೊಟ್ಟೆ ನೋವೇ ತಡ್ಕೊಳಕ್ಕಾಗ್ತಾ ಇರಲಿಲ್ಲ. ಒಂದು ಸತಿ ನಮ್ಮ ಯಜಮಾನ್ರ ಮನೆಯಲ್ಲಿ ನಮ್ಮ ಅತ್ತೆ ಮಾಡಿದ್ದು ಇಂಜೆಕ್ಷನ್ನ ಕೊಡಿಸ್ಬಿಟ್ಟಿದ್ರು. ಯಾವುದೇ ಕಾರಣಕ್ಕೂ ಇಂಜೆಕ್ಷನ್ಗಳನ್ನೆಲ್ಲ ತಗೊಳಕ್ಕೆ ಹೋಗಬೇಡಿ, ಮಗು ಮೇಲೆ ತುಂಬಾ ಎಫೆಕ್ಟ್ ಆಗುತ್ತೆ ಅಂತ. ನಮಗೂ ಕೂಡ ರೀಸನ್ ಆಮೇಲೆ ಗೊತ್ತಾಗಿದ್ದು. ಆವಾಗಲೆಲ್ಲ ಹೊಟ್ಟೆ ನೋವು ತಡ್ಕೊಳಕ್ಕಾಗಲ್ಲ ಅನ್ನೋ ವಿಚಾರಕ್ಕೆ ಹಾಸ್ಪಿಟಲ್ಗೆ ಕರ್ಕೊಂಡೋಗಿದ್ರಲ್ಲ, ಅದು ಆಮೇಲೆ ಆಮೇಲೆ ಗೊತ್ತಾಯಿತು ಮಗು ಮೇಲೆ ತುಂಬಾ ಎಫೆಕ್ಟ್ ಆಗುತ್ತೆ, ಹಾಗೆ ಇಂಜೆಕ್ಷನ್ಗಳು ಕೂಡ ತಗೋಬಾರ್ದು, ಯಾವುದೇ ಕಾರಣಕ್ಕೂ ಅಬಾರ್ಷನ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಆಗ ಮನೆಯಲ್ಲಿ ಎಳ್ನೀರು ಇರುತ್ತಲ್ಲ, ನೀವು ಎಳ್ನೀರು, ಈ ಚಿಯಾ ಸೀಡ್ಸು, ಆಮೇಲೆ ಈ ಥರ ಎಲ್ಲ ಮಾಡಿಕೊಂಡು ಕುಡಿಬೇಕು. ಆಮೇಲೆ ಸಬ್ಬಕ್ಕಿ ನೀರು, ಬಾರ್ಲಿ ಅಕ್ಕಿ ನೀರು, ಈ ಥರ ನೀವು ಬಾಡಿ ಹೀಟಲ್ಲಿ ಇರೋದಕ್ಕಿಂತ ಬಾಡಿನ ಸ್ವಲ್ಪ ಕೂಲಾಗಿ ನೀವು ಮಾಡ್ಕೊತಾ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಒಂದು ಸ್ವಲ್ಪ ಗುಣ ಆದರೂ ಕಾಣುತ್ತೆ. ಯಾವುದೇ ಕಾರಣಕ್ಕೂ ಟ್ಯಾಬ್ಲೆಟು ಜಾಸ್ತಿ ತೊಗೊಳ್ಳೋದಾಗಲಿ, ಈ ಥರ ಎಲ್ಲ ಜಾಸ್ತಿ ತೊಗೊಳ್ಳೋದಾಗಲಿ ಅದನ್ನು ಮಾಡಿಕೊಂಡ್ರೆ ಕೆಲವ್ರಿಗೆ 3 ತಿಂಗಳು ತನಕನೂ ಇರುತ್ತೆ ಹೊಟ್ಟೆ ನೋವು, ಹಾಗೆ ಕೆಲವ್ರಿಗೆ 9 ತಿಂಗಳು ತನಕನೂ ಇರುತ್ತೆ. ನಮಗೂ ಅದೇ ಪ್ರಾಬ್ಲಮ್ ಆಗಿದ್ದು. ನನಗೆ 9 ತಿಂಗಳು ತನಕನೂ ನನಗೆ ಏನು ತಿನ್ನೋಕ್ಕೂ ಸೇರ್ತಾ ಇರಲಿಲ್ಲ, ಹಾಗೆ ಏನೂ ಕೂಡ ಆಸಕ್ತಿನೇ ಇರಲಿಲ್ಲ, ಅಷ್ಟು ಹೊಟ್ಟೆ ನೋವು ಬರೋದು. ಆವಾಗ ನಾವು ಮಾಡ್ಕೊತಾ ಇದ್ದಿದ್ದು ಮನೆಯಲ್ಲಿ ಎಳ್ನೀರು ಕುಡಿತಾ ಇದ್ದೆ, ಆಮೇಲೆ ಬಾರ್ಲಿ ಅಕ್ಕಿ ಗಂಜಿನ ಮಾಡ್ಕೊಂಡು ಕುಡಿತಾ ಇದ್ದಿದ್ದು. ಬಾರ್ಲಿ ಅಕ್ಕಿನ ನೀವು ಮಿಷಿನ್ಗೆ ಹಾಕಿಸ್ಬಿಟ್ಟು 1 kg 2 kg ಮಿಷಿನ್ಗೆ ಹಾಕಿಸ್ಬಿಟ್ಟು ಮಡ್ಕೊಂಡು ನೀವು ಬೆಳಗ್ಗೆ ಎದ್ದ ತಕ್ಷಣ ಗಂಜಿ ಮಾಡ್ಕೊಂಡು ಕುಡಿದ್ರು ಕೂಡ ಅದರಲ್ಲಿ ಖಂಡಿತವಾಗ್ಲೂ ಹೊಟ್ಟೆ ನೋವು ಅನ್ನೋದು ಸ್ವಲ್ಪ ನಿಮ್ಮ ಬಾಡಿ ಟೆಂಪ್ರೇಚರ್ ಜಾಸ್ತಿ ಆಗಿರೋ ಅಂಥ ಟೈಮು ಅದು ನಿಮಗೆ ಆವಾಗ ಕೂಡ ನೀವು ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಆಮೇಲೆ ಚಿಯಾ ಸೀಡ್ಸ್ ಅನ್ನೋದೇನಿದೆ, ಚಿಯಾ ಸೀಡ್ಸು, ಎಳ್ನೀರು, ನಿಂಬೆಹಣ್ಣು ಹಾಕ್ಕೋಬೇಡಿ. ನಿಂಬೆಹಣ್ಣು ಹಾಕ್ಕೊಂಡ್ರೆ ಕೆಲವ್ರಿಗೆ ಆಗುತ್ತೆ. ಆಮೇಲೆ ಎದೆ ಎಲ್ಲ ಉರಿ ಬರೋದು ಈ ಥರ ಎಲ್ಲ ಆಗುತ್ತೆ. ಈ ಟೈಮಲ್ಲಿ ನಮಗೆ ಪ್ರೆಗ್ನೆಂಟ್ ಹೆಣ್ಮಕ್ಳು ಅಂತ ಅಂದಮೇಲೆ ಏನೇನೋ ಪ್ರಾಬ್ಲಮ್ಗಳು ಸೃಷ್ಟಿ ಆಗ್ತಾ ಇರ್ತವೆ. ತಿಂದರೆ ಅದಾಗಲ್ಲ, ಇದಾಗಲ್ಲ, ವಾಮಿಟ್ ಆಗೋದು ಈ ಥರ ಎಲ್ಲ ಆಗ್ತಾ ಇರ್ತವೆ. ನಿಮಗೆ ವಾಮಿಟಿಂದ ಏನಾದ್ರು ವೀಡಿಯೋನ ಮುಂದಿಂದು ಇದರಲ್ಲಿ ನಾನು ಮಾಡಿ ಹಾಕ್ತೀನಿ. ಅದರಲ್ಲಿ ಕೂಡ ನೀವು ವಾಮಿಟ್ಗೆ ಏನೆಲ್ಲ ತೊಗೋಬೋದು ಅಂತ ಕೂಡ, ನೀವು ಮನೆಯಲ್ಲಿ ಏನೇನು ಮಾಡ್ಕೋಬೋದು ಅಂತ ಕೂಡ ಹೇಳ್ತೀನಿ. ಈ ವಿಚಾರನ ನೀವು ಕಂಡೀಷನ್ ಆಗಿ ಈ ಥರ ಮಾಡ್ಕೊತ ಬಂದರೆ, ಬೆಳಗ್ಗೆ ಎದ್ದ ತಕ್ಷಣ ಎಳ್ನೀರು ಹಾಗೆ ಚಿಯಾ ಸೀಡ್ಸ್ ಹಾಕೊಂಡು ಕುಡೀರಿ. ಹಾಗೆ ಗೋಂದ್ ಅಂತ ಬರುತ್ತೆ, ಗಂಗೆ ಅಂಗಡಿಗಳೆಲ್ಲ ಸಿಗುತ್ತೆ ಗೋಂದ್ ಅಂತ. ಅದನ್ನು ಕೂಡ ನೀವು ರಾತ್ರಿ ನೆನೆ ಹಾಕ್ಬಿಟ್ಟು ಅದನ್ನು ಎಳ್ನೀರಲ್ಲಿ ಬೆರೆಸಿ ಕುಡಿದಾಗೂ ಕೂಡ ನಿಮಗೆ ಹೊಟ್ಟೆ ನೋವು ಅನ್ನೋದು ಕಡಿಮೆ ಆಗುತ್ತೆ. ಆದಷ್ಟು ಮೆಡಿಸನ್ಸ್ ಕಡೆ ತಲೆನೇ ಹಾಕಕ್ಕೆ ಹೋಗಬೇಡಿ. ಪ್ರೆಗ್ನೆಂಟ್ ಹೆಣ್ಮಕ್ಳು ಹೇಳ್ದಾಗೆ ತುಂಬಾ ಅಬಾರ್ಷನ್ಸ್ ಆಗೋ ಚಾನ್ಸಸ್ಸು ತುಂಬಾ ಇರುತ್ತೆ. ನೀವು ಅನ್ಕೋಬೋದು ಹೊಟ್ಟೆ ನೋವು ಬರ್ತಾ ಇದೆ, ಅಬಾರ್ಷನ್ ಆಗೇ ಬಿಡುತ್ತೇನೋ ನಮಗೆ ಅಂತೆಲ್ಲ ಅನ್ಕೋಬೋದು. ಖಂಡಿತ ಏನೂ ಆಗಲ್ಲ. 3 ತಿಂಗಳು, ಕೆಲವ್ರಿಗೆ 5 ತಿಂಗಳು, ಕೆಲವ್ರಿಗೆ 7 ತಿಂಗಳು ತನಕನೂ ಇರುತ್ತೆ. ಆದಷ್ಟು ನೀವು ತಿನ್ನೋ ಅಂಥ ಆಹಾರದ ಮೇಲೆ ಸ್ವಲ್ಪ ನಿಗಾ ಕೊಟ್ಕೊಂಡ್ರೆ ನೀವು ಖಂಡಿತವಾಗ್ಲೂ ಬೇಗ ಹುಷಾರಾಗ್ಬೋದು ಅಂತ ಹೇಳ್ತಾ, ನಿಮ್ಗೇನಾದರೂ ಯೂಸ್ ಆಯಿತು ಅಂತ ಅಂದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದೆ ಯಾವ್ದಾದ್ರು ಯೂಸ್ಫುಲ್ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.